Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಎಸ್ ಫ್ರೆಂಡ್ಸ್, ನಿಮಗೆ ಸರ್ಕಾರದ ಕಡೆಯಿಂದ ಉಚಿತವಾಗಿ ಹಣ ಸಿಗ್ತಾ ಇದೆ. 10,000 ಆಗಿರ್ಬೋದು, 20,000 ಆಗಿರ್ಬೋದು, 50,000 ಆಗಿರ್ಬೋದು, ನೀವು ಫ್ರೀಯಾಗಿ ಪಡ್ಕೋಬಹುದು. ಫ್ರೀಯಾಗಿ ಅಂತ ಅಂದ್ರೆ ಯಾವ ರೀತಿ ಅಂತ ಕಂಪ್ಲೀಟ್ ಆಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ನಿಮ್ಗೇನಾದ್ರೂ ಬಿಸ್ನೆಸ್ ಮಾಡಬೇಕು ಅನ್ನೋ ಒಂದು ಆಸೆ ಇದ್ರೆ, ಜೊತೆಗೆ ಈ ಗೃಹಲಕ್ಷ್ಮಿಯರೇ ಆಗಿರ್ಬೋದು, ಪುರುಷರೇ ಆಗಿರ್ಬೋದು, ಯಾರಿಗೂ ಕೂಡ ಇಲ್ಲ ಅನ್ನೋ ರೀತಿ ಇಲ್ಲ. ಸೊ ಮಹಿಳೆಯರಿಗೂ ಸಿಗುತ್ತೆ, ಪುರುಷರಿಗೂ ಕೂಡ ಸಿಗುತ್ತೆ. ಸೊ ಹಾಗಿದ್ರೆ ಈ ಒಂದು ಯೋಜನೆ ಯಾವುದು, ಎಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು, ಕೊನೆಯ ದಿನಾಂಕ ಯಾವುದು, ಜೊತೆಗೆ ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಶೇರ್ ಕೂಡ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಶನ್ ಎಲ್ಲರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ಲರಿಗಿಂತ ಮೊದಲು ವಿಡಿಯೋನ ನೀವೇ ನೋಡಬಹುದು. ಒಂದ್ ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಫಾಲೋ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದ್ದಾರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಇವಾಗ ನಾನು ತಿಳಿಸ್ಕೊಟ್ಟೆ ನಿಮಗೆ ಪುರುಷರಿಗಾಗಿರ್ಬೋದು ಅಥವಾ ಮಹಿಳೆಯರಿಗಾಗಿರ್ಬೋದು 10,000 ಹಣ ಉಚಿತವಾಗಿ ಸಿಗ್ತಾ ಇದೆ ಅಂತ. ಸೊ ಹಾಗಿದ್ರೆ ಈ ಒಂದು ಯೋಜನೆ ಯಾವುದು ಅಂತ ನಿಮಗೆ ತಲೆಯಲ್ಲಿ ಓಡ್ಬೋದು, ಒಂದು ಕ್ವೆಶನ್ ಮಾರ್ಕ್ ಬಂದೇ ಬರುತ್ತೆ ಅಲ್ವಾ. ಸೊ ಈ ಒಂದು ಯೋಜನೆ ಬಂದು ಕೇಂದ್ರ ಸರ್ಕಾರದ ಒಂದು ಯೋಜನೆ ಅಂತಾನೆ ಹೇಳ್ಬೋದು. ಸೊ ಇವಾಗ ಬೀದಿ ಬದಿ ವ್ಯಾಪಾರಿಗಳು ಏನಿರ್ತಾರೆ, ಪಾನಿಪುರಿ ಅಂಗಡಿ ಆಗಿರ್ಬೋದು, ಗೋಬಿ ಆಗಿರ್ಬೋದು, ಫ್ರೈಡ್ ರೈಸು, ಕಬಾಬು, ಅಥವಾ ಏನಾದರೂ ರೋಡ್ ಪಕ್ಕದಲ್ಲಿ ನೀವು ಹೂವು ಮಾರೋರಾಗಿರ್ಬೋದು, ಬ್ಯೂಟಿ ಪಾರ್ಲರ್ ಅವರಾಗಿರ್ಬೋದು. ಸೊ ಈ ರೀತಿ ಹತ್ತು ಹಲವಾರು ಬೀದಿ ಬದಿ ವ್ಯಾಪಾರಿಗಳು ಇದ್ದೇ ಇರ್ತೀರಲ್ವಾ. ಸೊ ಅಂತವ್ರಿಗೆ ನಿಮಗೆ 10,000ದವರೆಗೂ ಕೂಡ ನಿಮಗೆ ಹಣ ಸಿಗ್ತಾ ಇದೆ ಸರ್ಕಾರದ ಕಡೆಯಿಂದ ಅಂತಾನೆ ಹೇಳ್ಬೋದು. ಸೊ ಯಾವ ರೀತಿ ಕೊಡ್ತಾರೆ, ಫ್ರೀ ಅಂತ ಹೇಳ್ತಿದ್ದೀರಾ ಅಂತ ಅಂದ್ರೆ ಸ್ವಲ್ಪ ಫ್ರೀ ಅಂತ ತುಂಬಾ ಖುಷಿ ಪಡಬೇಡ್ರಿ, ಯಾ ತಾನೇ ಫ್ರೀ ಕೊಡ್ತಾರೆ ಅಲ್ವಾ, ಏನಾದ್ರೂ ಒಂದಲ್ಲಿ ಟ್ವಿಸ್ಟ್ ಇದ್ದೇ ಇರುತ್ತೆ ಅಲ್ವಾ. ಸೊ ಆ ರೀತಿ ಇಲ್ಲೂ ಕೂಡ ಇದೆ. ಸೊ ಹಾಗಿದ್ರೆ ಈ ಒಂದು ಯೋಜನೆ ಯಾವುದು ಅಂತ ನೀವು ಕೇಳ್ಬೋದು. ಇದು ಪ್ರಧಾನಮಂತ್ರಿ ಸ್ವಯಂ ನಿಧಿ ಯೋಜನೆ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದ ಕಡೆಯಿಂದ ಬಂದಿರುವಂತಹ ಯೋಜನೆ. ಇದು ಓಲ್ಡ್ ಯೋಜನೆ ಅಂತಾನೆ ಹೇಳ್ಬೋದು. ಇದರಿಂದ ಲಕ್ಷಾಂತರ ಕೋಟ್ಯಾಂತರ ಜನ ಬೆನಿಫಿಟ್ ಅನ್ನ ಪಡೆದುಕೊಂಡಿದ್ದಾರೆ. ಸೊ ಇದನ್ನ ಈ ಒಂದು ವಿಡಿಯೋನ ನೋಡ್ಬಿಟ್ಟು ಸೊ ನಿಮಗೂ ಉಪಯೋಗ ಆಗ್ಬೋದು ಅಥವಾ ನಿಮಗೆ ಗೊತ್ತಿರೋರ್ಗೂ ಕೂಡ ಉಪಯೋಗ ಆಗ್ಬೋದು ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಿರುವಂತದ್ದು. ಸೊ ಇಲ್ಲಿ ಮೊದಲನೇದಾಗಿ ನೀವಾಗ ಏನ್ ಹೇಳಿದೆ, ಪ್ರಧಾನಮಂತ್ರಿ swayam nidhi ಯೋಜನೆ ಅಂತ. ಸೊ ಈ ಒಂದು ಯೋಜನೆಯ ಮುಖಾಂತರ ನಿಮಗೆ ಮೊದಲನೇದಾಗಿ 10,000 ಹಣವನ್ನ ಸರ್ಕಾರದ ಕಡೆಯಿಂದ ಕೊಡ್ತಾರೆ. ಸೊ ನೀವೇನಾದ್ರೂ ಒಂದು 10,000 ಹಣವನ್ನ ಕೊಟ್ರೆ ನಿಮಗೆ ಇಂತಿಷ್ಟು ದಿನ ಅಥವಾ ಇಂತಿಷ್ಟು ವರ್ಷ ಅಂತ ಲಿಮಿಟ್ ಅನ್ನ ಕೊಡ್ತಾರೆ, ಟೈಮಿಂಗ್ಸ್. ನೀವು ಅಷ್ಟರೊಳಗಡೆ ಕರೆಕ್ಟ್ ಆಗಿ ಈ ಒಂದು ಹಣವನ್ನ ಹಿಂತಿರುಗಿಸಿದ್ರೆ ನಿಮಗೆ ನೆಕ್ಸ್ಟ್ ಟೈಮ್ ಮತ್ತೆ ಪಡ್ಕೊಳ್ತೀವಿ ಅಂತ ನೀವೇನಾದ್ರೂ ಅನ್ಕೊಂಡ್ರೆ ನಿಮಗೆ ನೆಕ್ಸ್ಟ್ 20,000 ಕೊಡ್ತಾರೆ. ಸೊ ಅದಾದ ನಂತರ 20,000 ಕೂಡ ನೀವು ಅವರು ಕೊಟ್ಟಿರುವಂತಹ ಗಡುವಿನ ಒಳಗಡೆ ನೀವೇನಾದ್ರೂ ಹಣವನ್ನ ಪೇ ಮಾಡಿದ್ರಿ ಅಂತ ಅಂದ್ರೆ ನೆಕ್ಸ್ಟ್ ನಿಮಗೆ 50,000 ಹಣವನ್ನ ಕೊಡ್ತಾರೆ. ಸೊ ಈ ರೀತಿ ನೀವು ಹಣವನ್ನ ಪಡೆದುಕೋಬಹುದು. ಹಾಗಿದ್ರೆ ಎಲ್ಲಿ ಇದಕ್ಕೆ ಅರ್ಜಿಯನ್ನ ಸಲ್ಲಿಸೋದು, ಕೊನೆಯ ದಿನಾಂಕ ಯಾವುದು? ಇದಕ್ಕೆ ಕೊನೆಯ ದಿನಾಂಕ ಅಂತ ಏನು ಇದುವರೆಗೂ ಕೂಡ ಬಿಡುಗಡೆ ಮಾಡಿಲ್ಲ, ಬಟ್ ಇವಾಗಲೂ ಕೂಡ ರನ್ನಿಂಗ್ ಅಲ್ಲಿ ಇದೆ. ಸೊ ಅರ್ಜಿಯನ್ನ ಎಲ್ಲಿ ಸಲ್ಲಿಸಬಹುದು ಅಂತ ಅಂದ್ರೆ ನೀವು ಯಾವ್ದಾದ್ರು ಸೇವಾ ಕೇಂದ್ರಗಳಿಗಾದ್ರೂ ಹೋಗ್ಬೋದು ಅಥವಾ CSC ಸೆಂಟರ್ಗಳಿಗಾದ್ರೂ ಹೋಗ್ಬೋದು. ನೀವು ಇಲ್ಲಿ ಹೋಗ್ಬಿಟ್ಟು ಏನಂತ ಕೇಳಬೇಕು, ನಾವು ಪ್ರಧಾನಮಂತ್ರಿ ಸ್ವಯಂ ನಿಧಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಅಂದ್ರೆ ನಿಮಗೆ ಅಲ್ಲಿ ಅವರೇನೆ ಆನ್ಲೈನ್ ಅಲ್ಲಿ ಅರ್ಜಿಯನ್ನ ಸಲ್ಲಿಸ್ಕೊಡ್ತಾರೆ. ಆಫ್ಲೈನ್ ಅಲ್ಲೂ ಕೂಡ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವಕಾಶ ಇದೆ. ಯಾವ ರೀತಿ ಅಂತ ಅಂದ್ರೆ ನಿಮ್ಮ ಹತ್ರ ಇರುವಂತಹ ಬ್ಯಾಂಕ್, ನಿಮ್ಮ ಅಕೌಂಟ್ಗಳು ಏನಿರುತ್ತೆ ಅಲ್ವಾ ಬ್ಯಾಂಕ್ ಅಲ್ಲಿ, ಸೊ ಆ ಒಂದು ಬ್ಯಾಂಕಿಗೆ ಹೋಗಿ ಅಲ್ಲಿ ವಿಚಾರಿಸಿದ್ರು ಕೂಡ ನೀವು ಅಲ್ಲಿ ಅರ್ಜಿಯನ್ನ ಸಲ್ಲಿಸೋದಕ್ಕೂ ಕೂಡ ಅವಕಾಶ ಇದೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಇದಕ್ಕೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ಕೇಳ್ತಾರೆ ಅಂತ ನಿಮಗೆ ಅನ್ಸ್ಬೋದು. ಸೊ ಏನ್ ಡಾಕ್ಯುಮೆಂಟ್ಸ್ ಅಂದ್ರೆ ಮೇನ್ ಬಂದ್ಬಿಟ್ಟು ಎಲ್ಲದಕ್ಕೂ ಕೂಡ ಕೇಳುವಂತಹ ಡಾಕ್ಯುಮೆಂಟ್ಸ್ ಅಂದ್ರೆ ಆಧಾರ್ ಕಾರ್ಡ್. ಸೊ ನಿಮಗೆ ಮೇನ್ ಆಧಾರ್ ಕಾರ್ಡ್ ಇರಲೇಬೇಕಾಗುತ್ತೆ. Then next Aadhaar ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಫೋನ್ ನಂಬರ್ ಕಂಪಲ್ಸರಿ ಆಗಿ ಇರಬೇಕಾಗುತ್ತೆ. Then next ನಿಮಗೆ ಯಾವ ಒಂದು ಬ್ಯಾಂಕ್ ಅಕೌಂಟ್ ಅಲ್ಲಿ ನೀವು ಖಾತೆನ ಓಪನ್ ಮಾಡಿರ್ತೀರಾ, ಸೊ ಆ ಒಂದು ಪಾಸ್ಬುಕ್ ಜೆರಾಕ್ಸ್ ಇದ್ದೇ ಇರಬೇಕಾಗುತ್ತೆ ಕಾಮನ್ ಆಗಿ. ಯಾಕೆಂತಂದ್ರೆ ಅವ್ರು ಕೊಡುವಂತಹ ಅಮೌಂಟ್ ನಿಮ್ಮ ಖಾತೆಗಳಿಗೆ ಬರಬೇಕಲ್ವಾ. ಸೊ ಹಾಗಾಗಿ then next ನಿಮಗೆ ಒಂದು ಯಾವ್ದಾದ್ರು ವೋಟರ್ ID ಈ ರೀತಿ ಡಾಕ್ಯುಮೆಂಟ್ಸ್ ಇದ್ರೆ ಸರಿ, ಇಲ್ಲ ಅಂತಂದ್ರೂ ನಡೆಯುತ್ತೆ. ಆಧಾರ್ ಕಾರ್ಡ್ ಎಲ್ಲಾನು ಲಿಂಕ್ ಆಗಿರುತ್ತೆ. ಬಟ್ ಮೇನ್ ಡಾಕ್ಯುಮೆಂಟ್ಸ್ ಏನಿರುತ್ತೆ ಎಲ್ಲಾನು ಕೂಡ ತೆಗೆದುಕೊಂಡು ಹೋಗಿ. ಜೊತೆಗೆ ನಿಮಗೆ ಇಲ್ಲೊಂದು ದೃಢೀಕರಣ ಪತ್ರ ಬೇಕಾಗುತ್ತೆ. ಯಾಕೆ ಅಂತ ಅಂದ್ರೆ ಸರ್ಕಾರ ಸುಮ್ಮನೆ ಅಮೌಂಟ್ ಅನ್ನ ಕೊಡೋದಿಲ್ಲ ಅಲ್ವಾ. ಸೊ ಹಾಗಾಗಿ ನೀವು ಏನು ವ್ಯಾಪಾರವನ್ನ ಮಾಡ್ತಾ ಇದ್ದೀರಾ ಅನ್ನೋದಕ್ಕೆ ಒಂದು ದೃಢೀಕರಣ ಪತ್ರ ಬೇಕಾಗುತ್ತೆ. ಸೊ ಅದನ್ನ ಎಲ್ಲಿ ಪಡೆದುಕೊಳ್ಳೋದು ಅಂತ ನೀವು ಕೇಳ್ಬೋದು. ಸೊ ನೀವು ಹತ್ತಿರದ ಗ್ರಾಮ ಪಂಚಾಯತಿಗೆ ಹೋಗ್ಬಿಟ್ಟು ನಾವು ಈ ರೀತಿ ವ್ಯಾಪಾರವನ್ನ ಮಾಡೋದಕ್ಕೆ ಒಂದು ಲೋನ್ ಅನ್ನ ಪಡೆದುಕೋಬೇಕಾಗಿದೆ. ಸೊ ಅದಕ್ಕೋಸ್ಕರ ನೀವು ದೃಢೀಕರಣ ಪತ್ರವನ್ನ ಕೊಡಿ ಅಂತ ಅಂದ್ರೆ ಅಲ್ಲಿ ಕೊಡ್ತಾರೆ. ಸೊ ಅಲ್ಲಿ ಸೀಲ್ ಸೈನ್ ಹಾಕೊಟ್ರೆ ಸಾಕು, ನಿಮಗೆ ದೃಢೀಕರಣ ಪತ್ರ ರೆಡಿ ಆಗೋಗ್ಬಿಡುತ್ತೆ. ಸೊ ಇಷ್ಟು ನೀವು ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಂಡು ಹೋದ್ರೆ ಅಲ್ಲಿ ನೀವು ಅರ್ಜಿಯನ್ನ ಆರಾಮಾಗಿ ಸಲ್ಲಿಸಬಹುದು. ಸೊ ಮೊದಲನೇ ಬಾರಿ ನಾನು ಹೇಳಿದೀನಿ, 10,000 ಹಣವನ್ನ ಸ್ಟಾರ್ಟಿಂಗ್ ಅಲ್ಲಿ ಕೊಡ್ತಾರೆ ಫಸ್ಟ್ ಟೈಮ್. Then next ನೀವು ಅದನ್ನ ಒಂದು ವರ್ಷ ಟೈಮ್ ಕೊಡ್ತಾರೆ ಅನ್ಕೊಳ್ಳಿ 10,000ಕ್ಕೆ. ಆ ವರ್ಷದೊಳಗಡೆ ನೀವೇನಾದ್ರೂ 10,000ವನ್ನ ಕೊಟ್ರೆ ಮತ್ತೆ ಹಿಂತಿರುಗಿಸಿದ್ರೆ ಸರ್ಕಾರಕ್ಕೆ ನಿಮಗೆ ನೆಕ್ಸ್ಟ್ ಟೈಮ್ ಪಡ್ಕೋಬೇಕು ಅಂತಂದ್ರೆ 20,000 ಕೊಡ್ತಾರೆ. ಸೊ ಅದನ್ನು ಕೂಡ ನೀವು ಕರೆಕ್ಟಾಗಿ ಟೈಮಿಂಗ್ ಒಳಗಡೆ ನೀವು ಒಂದು ಹಣವನ್ನ ಕಟ್ಟಿದ್ರಿ ಅಂತಂದ್ರೆ ನೆಕ್ಸ್ಟ್ ಟೈಮ್ ಥರ್ಡ್ ಟೈಮ್ ನಿಮಗೆ 50,000ದವರೆಗೂ ಕೂಡ ಹಣವನ್ನ ನೀಡ್ತಾರೆ ಅಂತಾನೆ ಹೇಳ್ಬೋದು. ಸೊ ಇದೊಂದು ತುಂಬಾನೇ ಒಳ್ಳೆ ಯೋಜನೆ ಆಗಿದೆ. ಸೊ ಯಾಕೆಂತಂದ್ರೆ ಬೀದಿ ಬದಿ ವ್ಯಾಪಾರಿಗಳಿಗೆ ತುಂಬಾನೇ ಅನುಕೂಲ ಆಗುತ್ತೆ. ಆ ಪುರುಷರಾಗಿರ್ಬೋದು, ಮಹಿಳೆಯರಾಗಿರ್ಬೋದು, ಯಾರಿಗೂ ಕೂಡ ಇಲ್ಲ ಅನ್ನೋ ರೀತಿ ಇಲ್ಲ. ಕೆಲವೊಂದು ಯೋಜನೆಗಳು ಏನಾಗುತ್ತೆ ಅಂತಂದ್ರೆ 100ಕ್ಕೆ ಒಂದು 20%, 30% ಸ್ಯಾಂಕ್ಷನ್ ಆಗುವಂಥದ್ದು. ಬಟ್ ಈ ಒಂದು ಪ್ರಧಾನಮಂತ್ರಿ ಸ್ವಯಂ ನಿಧಿ ಯೋಜನೆ ಏನಿದೆ, ಸೊ ಇದು 100ಕ್ಕೆ 90 ಭಾಗ ಹಣವನ್ನ ಎಲ್ರಿಗೂ ಕೂಡ ಕೊಡ್ತಾರೆ. ಕೇಂದ್ರ ಸರ್ಕಾರದಿಂದ ಕೊಡ್ತಿರುವಂತಹ ಒಂದು ಹಣ ಆಗಿರುತ್ತೆ ಇದು. ಸೊ ನಿಮ್ಗೆ ಏನಾದರೂ ಯೂಸ್ ಆಗುತ್ತೆ, ಸೊ ನಾವೇನಾದ್ರೂ ವ್ಯಾಪಾರ ಮಾಡಬೇಕು ಅಂತ ನೀವೇನಾದ್ರೂ ಅಂದ್ಕೊಂಡಿದ್ರೆ, ಸೊ ಪ್ಲೀಸ್ ಈ ಒಂದು ಯೋಜನೆಯ ಮುಖಾಂತರ ನೀವು ಹಣವನ್ನು ಪಡೆದುಕೊಂಡು ನೀವು ಆರಾಮಾಗಿ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಬಹುದು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So thank you friends, bye bye.